ಕುಮಟಾ ಪಟ್ಟಣದ ಮೀನು ಮಾರುಕಟ್ಟೆಯ ಸಮೀಪದ ಸೇತುವೆಯ ಎರಡು ಬದಿಗಳಲ್ಲಿ ವಾಹನಗಳನ್ನು ನಿಲ್ಲಿಸಿದ ಪರಿಣಾಮ ಉಂಟಾದ ಟ್ರಾಫಿಕ್ ಸಮಸ್ಯೆಯಿಂದ ಸಂಚಾರಕ್ಕೆ ತೊಂದರೆಯಾಗಿದೆ.
ಹೌದು, ಕುಮಟಾ ಮೀನು ಮಾರುಕಟ್ಟೆಯಲ್ಲಿ ಟ್ರಾಫಿಕ್ ಸಮಸ್ಯೆಯ ಸಂಕಷ್ಟ ಆಗಾಗ ಎದುರಾಗುತ್ತಲೇ ಇರುತ್ತದೆ. ಅದರಲ್ಲೂ ಭಾನುವಾರ ಬಂತೆಂದರೆ ಮತ್ಸ್ಯಪ್ರಿಯ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ರಸ್ತೆಯ ಇಕ್ಕೆಲಗಳಲ್ಲಿ ಬೇಕಾಬಿಟ್ಟಿ ವಾಹನ ನಿಲ್ಲಿಸಿ ಸಂಚಾರಕ್ಕೆ ಅಡಚಣೆ ತಂದೊಡ್ಡುತ್ತಾರೆ. ಈ ಹಿಂದೆಯೂ ಮೀನು ಮಾರಾಟ ಮಾಡುವ ಮಹಿಳೆಯರು ಮೀನು ಮಾರುಕಟ್ಟೆಯೊಳಗೆ ಮೀನು ವ್ಯಾಪಾರ ಮಾಡದೆ ರಸ್ತೆಗೆ ಬಂದು ವ್ಯಾಪಾರ ಮಾಡುವುದರಿಂದ ಮೀನು ಖರೀದಿಗೆ ಬರುವ ಗ್ರಾಹಕರು ರಸ್ತೆಯಲ್ಲಿ ತಮ್ಮ ವಾಹನಗಳನ್ನು ಅಡ್ಡಾದಿಡ್ಡಿಯಾಗಿ ನಿಲ್ಲಿಸಿ ಸಮಸ್ಯೆ ತಂದೊಡ್ಡುತ್ತಿದ್ದರು. ಈ ಬಗ್ಗೆ ಸಾರ್ವಜನಿಕರು ಆಕ್ಷೇಪಿಸಿದ ಹಿನ್ನೆಲೆಯಲ್ಲಿ ಸಿಪಿಐ ಯೋಗೇಶ್ ಮತ್ತು ಪುರಸಭೆ ಮುಖ್ಯಾಧಿಕಾರಿ ಅವರು ಮೀನುಗಾರ ಮಹಿಳೆಯರ ಮನವೊಲಿಸಿ ಮಾರುಕಟ್ಟೆಯೊಳಗೆ ಮೀನು ಮಾರಾಟ ಮಾಡಲು ವ್ಯವಸ್ಥೆ ಮಾಡಿದ್ದರಿಂದ ಗ್ರಾಹಕರು ಮಾರುಕಟ್ಟೆ ಎದುರಲ್ಲಿ ತಮ್ಮ ವಾಹನ ನಿಲ್ಲಿಸಿ ಟ್ರಾಫಿಕ್ ಸಮಸ್ಯೆಗೆ ಫುಲ್ ಸ್ಟಾಪ್ ಹಾಕಿದರು. ಆದರೆ ಇತ್ತೀಚೆಗೆ ಮೀನು ಮಾರುಕಟ್ಟೆ ರಸ್ತೆಯ ಸೇತುವೆ ಬಳಿ ಹೊಂದಿಕೊಂಡಿರುವ ಹಳ್ಳದ ದಡಕ್ಕೆ ನೇರವಾಗಿ ಮೀನುಗಾರಿಕೆ ನಡೆಸುವ ನಾಡದೋಣಿಗಳು ಬರುತ್ತಿದ್ದರಿಂದ ದೋಣಿಗಳ ಮೇಲೆಯೇ ಫ್ರೆಶ್ ಮೀನುಗಳನ್ನು ಮಾರಾಟ ಮಾಡುವ ಪರಿ ಶುರುವಾಗಿದೆ. ಹಾಗಾಗಿ ಸೇತುವೆಯ ಎರಡೂ ಬದಿಯಲ್ಲಿ ಬೈಕ್ ಸೇರಿದಂತೆ ವಾಹನ ನಿಲ್ಲಿಸಿ ಮೀನು ಖರೀದಿಗೆ ಬರುವ ಗ್ರಾಹಕರಿಂದ ಟ್ರಾಫಿಕ್ ಸಮಸ್ಯೆ ಎದುರಾಗುವಂತಾಗಿದೆ. ಇಂದು ಭಾನುವಾರ ಎದುರಾದ ಟ್ರಾಫಿಕ್ ಸಮಸ್ಯೆಯಿಂದ ಅಳವೆಕೋಡಿ ಕ್ರಾಸ್ವರೆಗೂ ಸಂಚಾರ ದಟ್ಟಣೆ ಎದುರಾಗಿ ಸಂಚಾರಕ್ಕೆ ತೊಂದರೆಯಾಗಿದೆ. ಹಾಗಾಗಿ ಮೀನು ಮಾರುಕಟ್ಟೆಯ ಒಳಭಾಗದಲ್ಲಿ ಮೀನು ಮಾರಾಟ ಮಾಡಲು ಕಡ್ಡಾಯ ಮಾಡಬೇಕು. ಇಲ್ಲ ಅಂದರೆ ಸಂಚಾರ ಸಮಸ್ಯೆಗೆ ಪರಿಹಾರವೇ ದೊರೆಯದೆ ಜನರು ತೊಂದರೆ ಅನುಭವಿಸಬೇಕಾಗುತ್ತದೆ. ಹಾಗಾಗಿ ಈ ಬಗ್ಗೆ ಕುಮಟಾ ಪೊಲೀಸ್ ಠಾಣೆ ಅಧಿಕಾರಿಗಳು ಅಗತ್ಯ ಕ್ರಮ ವಹಿಸಬೇಕೆಂದು ಜನಸಾಮಾನ್ಯರ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೆಲ್ ರೋಡ್ರಿಗಸ್ ಆಗ್ರಹಿಸಿದ್ದಾರೆ.
ಕುಮಟಾ ಮೀನು ಮಾರ್ಕೆಟ್ ಏನಾಗ್ತದೆ ಕೇಳಿದ್ರೆ, ಈ ಹಿಂದೆ ಅಲ್ಲಿ ಹೊಸ ಮೀನು ಮಾರ್ಕೆಟ್ ನೀವು ಅಲ್ಲಿ ಕಟ್ಟಿದ್ರಿ ಎಲ್ಲ, ನೀವು ಅಲ್ಲಿ ರೋಡ್ ಸೈಡ್ ಗಾಡಿ ನಿಲ್ಲಿಸಿ ಸಾರ್ವಜನಿಕ ತೊಂದರೆ ಆಗ್ತಿತ್ತು. ನಂತರ ಅದು ಕುಮಟಾ ಪುರಸಭೆ ಮತ್ತೆ ಸಿಪಿಐನವರು ಅದನ್ನು ಅಲ್ಲಿ ಏನ್ ಮಾಡಿದ್ರು ಕೇಳಿದ್ರೆ, ಅದು ಅಲ್ಲಿ ನಿಲ್ಸಿದ್ರು. ಅಂದ್ರೆ ಯಾವುದೇ ಒಂದು ಸಮಸ್ಯೆ ಆಗ್ತಿದ್ದಂಗೆ ಮಾಡಿದ್ರು. ಈಗ ಏನಾಗಿದೆ ಕೇಳಿದ್ರೆ, ಅಲ್ಲಿ ಸ್ವಲ್ಪ ಮುಂದೆ ಕಲ್ಬಾಗ್ ರೋಡಲ್ಲಿ ಅಲ್ಲಿ ಮೀನು ಬರ್ತದ, ದೋಣಿ ತೆಗಿತಾರ ಮತ್ತೆ ಅಲ್ಲಿ ಮಾರ್ತಾರೆ ಅಲ್ಲೇ. ಮತ್ತೆ ಅಲ್ಲೇ ನಿಮ್ದೆಲ್ಲ ಬೈಕ್ ಇಡೋದು ಇದು ಎಲ್ಲ ಟ್ರಾಫಿಕ್ ಜಾಮ್ ಹೋಗ್ತದೆ. ಯಾಕಂದ್ರೆ ಕೇಳಿದ್ರೆ, ನೀವು ಅಲ್ಲಿ ಮೀನ್ ಮಾರ್ಕೆಟ್ ಇರ್ಬೇಕಾದ್ರೆ ನೀವು ಮತ್ತೆ ಇಲ್ಲಿ ಮಾರ್ತಾರ ಮೀನು. ಇದು ಸಾರ್ವಜನಿಕ ತೊಂದರೆ ಆಗ್ತಿದೆ. ಯಾಕಂದ್ರೆ ಕಲ್ಬಾಗಿಂದ ಬರೋರು ಮತ್ತೆ ಈ ಕಡೆ ಬರೋರು ಏನೊಂದು ಹಾಸ್ಪಿಟಲ್ ಅರ್ಜೆಂಟ್ ಹೋಗ್ಬೇಕಾದ್ರೆ ಅಲ್ಲಿ ಆ ಟ್ರಾಫಿಕ್ ಜಾಮ್ ಅಲ್ಲಿ ನಿಂತ್ಕೊಳ್ಳೋ ಪರಿಸ್ಥಿತಿ ಬರ್ತದೆ. ಈ ಕಡೆಗೂ ಬ್ಲಾಕ್ ಆಗ್ತದೆ, ಈ ಕಡೆ ಬ್ಲಾಕ್ ಆಗ್ತದೆ. ಪೊಲೀಸ್ ಇಲಾಖೆ ಮತ್ತೆ ನಿಮ್ದು ಏನು ಪುರಸಭೆ ಇದೆಯಲ್ಲ, ಅದು ನೀವು ಸ್ವಲ್ಪ ಒಂದು ಒಬ್ಬರು ಪೊಲೀಸ್ ಇಡಬೇಕು, ಮತ್ತೆ ಅಲ್ಲಿ ಟ್ರಾಫಿಕ್ ಜಾಮ್ ಆಗದ ಮಾಡ್ಬೇಕು. ಯಾಕಂದ್ರೆ ಅಲ್ಲಿ ಈ ಮೀನ್ ಮಾರೋ ವ್ಯಾಪಾರ ಹೇಳೋದು ಸಾರ್ವಜನಿಕ ರಾಶಿ ತೊಂದರೆ ಆಗ್ತಾ ಇದೆ. ಮತ್ತೆ ಮೀನು ಬಂತು ಅಂತ ಮುಗ್ದೇ ಹೋಯ್ತಲ್ಲಿ, ಜನರಿಗೆಲ್ಲ ಹೋಗುವಂತ ದಾರಿನೇ ಇರುದಿಲ್ಲ. ಹಾಗಾಗಿ ಆದಷ್ಟು ಬೇಗ.
ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್ ಹಾಗೂ ಗಣಪು ಮುಕ್ರಿ ಹಾಜರಿದ್ದರು. Canara Plus News, Kumta.